ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಸ್ನೇಹಿತರೆ ನೋಡಿ, ಅತಿ ಶೀಘ್ರದಲ್ಲೇ ಈಗಾಗಲೇ ಒಂದು ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಅತಿ ಶೀಘ್ರದಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಏನು ಡ್ರೈವರ್ ಇದ್ದಾರೆ ಅವರೆಲ್ಲರನ್ನೂ ಕೂಡ ತೆಗಿತಾ ಇದ್ದಾರೆ. ಒಂದು ಮೀಟಿಂಗ್ ಇದೆ ಸ್ನೇಹಿತರೆ, ಆ ಮೀಟಿಂಗಲ್ಲಿ ಏನಾಗುತ್ತೆ ನೋಡಬೇಕು. ಸರ್ಕಾರಕ್ಕೂ ಏಜೆನ್ಸಿಗಳಿಗೂ ಹೊಂದಾಣಿಕೆ ಬಂದರೆ ಓಕೆ, ಡ್ಯೂಟಿ ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. ಇಲ್ಲ ಅಂದರೆ ಈ ಕಾಂಟ್ರಾಕ್ಟ್ ಬೇಸಿಸ್ ಏನು ಈ ಡ್ರೈವಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರು, ಪಾಪ ಅವ್ರು ತಪ್ಪಿಲ್ಲ. ಯಾಕೆಂದರೆ ಈಗ ಸರ್ಕಾರನೇ ಒಂದು ಮಾನ್ಯತೆ ಕೊಟ್ಟಿರೋದು, ಸರ್ಕಾರನೇ ಒಂದು ಅವಕಾಶ ಕೊಟ್ಟಿರೋದು. ಯಾಕೆಂದರೆ ಸರ್ಕಾರದಲ್ಲಿ ಖಜಾನೆಯಲ್ಲಿ ಅಮೌಂಟ್ ಖಾಲಿಯಾಗಿದೆ, ದುಡ್ಡಿಲ್ಲ. ಹಾಗಾಗಿ ಸದ್ಯಕ್ಕೆ ನಾವು ಕೊಡೋಕ್ಕಾಗಲ್ಲ, ಏಜೆನ್ಸಿಗಳಿಂದ ನೀವೇ ಸ್ವಲ್ಪ ಕೊಟ್ಕೊಂಡು ನೀವೇ ಮೇಂಟೈನ್ ಮಾಡಿ ಅಂತ ಬಿಟ್ಟಿದ್ದಾರೆ. ಹಾಗಾಗಿ ಏಜೆನ್ಸಿಗಳೇನು ಮಾಡ್ತಾ ಇದ್ದಾರೆ, ಕಾಂಟ್ರಾಕ್ಟ್ ಅಂದರೆ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾ ಇದ್ದಾರೆ, ಡ್ರೈವರ್ಗಳನ್ನ ನಡೆಸ್ತಾ ಇದ್ದಾರೆ. ಅದೇನು ತಪ್ಪಿಲ್ಲ ಬಿಡಿ. ಕೆಲವರು ಏನೀಗ ಅಪ್ಲಿಕೇಶನ್ ಹಾಕಿದ್ದೀವಿ, ನಾನು ಕೂಡ ಹಾಕಿದ್ದೀನಿ ಡ್ರೈವರ್ಗೆ 2020ರಲ್ಲಿ, ತಪ್ಪು ತಿಳ್ಕೊಬಿಡಿ. ಯಾರ್ಯಾರು KSRTCಗೆ ಅಪ್ಲಿಕೇಶನ್ ಹಾಕಿದ್ರು ಅವರು ಈಗ ಈ ಟೈಮಲ್ಲಿ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಯಾಕೆಂದರೆ ನೋಡಿ, ಕಾಂಟ್ರಾಕ್ಟ್ ಬೇಸಿಸ್ ತಗೋತಾ ಇದ್ದಾರೆ, ಅಪ್ಲಿಕೇಶನ್ ಹಾಕಿದೀವಿ, ನಮ್ಮನ್ನು ತಗೋತಾ ಇಲ್ಲ ಅಂತ. ಏನು ಮಾಡೋಂಗಿಲ್ಲ ಸ್ನೇಹಿತರೆ, ಅದೆಲ್ಲ ಒಂದು ಪರಿಸ್ಥಿತಿ. ಸರ್ಕಾರದ ವಿರುದ್ಧ ನಾವೇನು ಮಾಡೋಕ್ಕಾಗಲ್ಲ. ಆಗಲೂ ಅದಾದ ಮೇಲೂ ಕೂಡ ನೀವು ಮಾಡಬೇಕು ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ್ರಲ್ವ ಡ್ರೈವರ್ಗೆ, ಅದೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬೇಕಿದ್ದರೆ ನಾವು ಕೋರ್ಟ್ ಮೂಲಕ ಒಂದು ಹೋರಾಟ ಮಾಡ್ಬೋದು ಸ್ನೇಹಿತರೆ. ನೀವು ಮಾಡಬೇಕು ಅಂದರೆ ರೆಡಿ, ನಾನು ರೆಡಿ. ಬೇಕಿದ್ರೆ ನೀವು ಒಂದು ಅವಕಾಶ ಕೊಡಿ, ಬೇಕಾದ್ರೆ ಮಾಡೋಣ. ನಾನು ಒಂದು ಒಳ್ಳೆಯ ಲಾಯರ್ನ ಹಿಡಿದು ಬೇಕಿದ್ರೆ ಅದನ್ನು ಕಂಟಿನ್ಯೂ ಮಾಡೋಣ, ಕೇಸ್ ಹಾಕೋಣ ಸರ್ಕಾರದ ಮೇಲೆ, ಅದು ಬೇರೆ ವಿಚಾರ. ಬಟ್ ಈಗ ನಡೀತಾ ಇರತಕ್ಕಂಥದ್ದು ಕಾಂಟ್ರಾಕ್ಟ್ ಬೇಸಿಸ್ಸು ಅತಿ ಶೀಘ್ರದಲ್ಲೇ ಕ್ಯಾನ್ಸಲ್ ಮಾಡಬೇಕು ಅಂತ ಒಂದು ಮೀಟಿಂಗ್ ಅರೇಂಜ್ ಮಾಡಿದ್ದಾರೆ. ಆ ಮೀಟಿಂಗಲ್ಲಿ ಏಜೆನ್ಸಿಗಳೇನಾದ್ರು ಚೆನ್ನಾಗಿ <laughs> ಅಮೌಂಟ್ ಕೊಟ್ಟರೆ ಸ್ನೇಹಿತರೆ ನಡೆಯುತ್ತೆ. ಇಲ್ಲ ಅಂದರೆ ಅಥವಾ ಈಗ ಏನು ಕಾಂಟ್ರಾಕ್ಟ್ ಬೇಸಿಸ್ ಮಾಡ್ತಾಯಿದ್ದೀವಿ, ನಾನು ಕೂಡ ಮಾಡಿ ಬಿಟ್ಟು ಬಂದಿದ್ದೆ, ನೀವು ಮಾಡ್ತಾ ಇದ್ದೀರಾ, ನಿಮ್ಗೆಲ್ಲರಿಗೂ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ನೀವು ಕೂಡ ಅಮೌಂಟ್ ಕಟ್ಟಿರ್ತಾರೆ, 20,000 30,000 ಅಮೌಂಟ್ ಕಟ್ಟಿರ್ತಾರೆ, ಕೆಲವೊಂದು 10,000, ಕೆಲವರು 5,000 ಕಟ್ಟಿರ್ತಾರೆ. ಅದು ಗೊತ್ತು ಯಾವ ರೀತಿ ಕಟ್ಟಬೇಕು ಅಂತ ನನಗೆ ಗೊತ್ತು, ಆ ಥರ ಕಟ್ಟಿರ್ತೀರ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ದುಡ್ಕೊಂಡಿರ್ತಾರೆ, ನೀವು 20,000 ಕಟ್ಟಿರ್ಬೋದು, ಬಟ್ ಆ ಅಮೌಂಟ್ನ ದುಡ್ಕೊಂಡಿರ್ತೀರ, ಒಂದು ಅನುಕೂಲ ಆಗಿದೆ ನಿಮ್ಗೆ, ಇಲ್ಲ ಅಂತಲ್ಲ. ಒಂದು ಮುಂದಕ್ಕೆ ಒಂದು ಫ್ಯೂಚರ್ಗೆ ಒಂದು ಹೆಲ್ಪ್ ಆಗಿದೆ. ಯಾಕೆಂದರೆ KSRTC ಬಸ್ನ ಓಡಿಸಿ ಒಂದು ಅನುಭವ ಸಿಗುತ್ತೆ ನಿಮಗೆ, ಅದೊಂದು ಅನುಕೂಲ ಸ್ನೇಹಿತರೆ. ನೋಡಬೇಕು ಯಾವ ರೀತಿ ಇದು ಆಗುತ್ತೆ ಅಂತ ಒಂದು ಮೀಟಿಂಗಲ್ಲಿ, ಸಭೆಯಲ್ಲಿ ಸ್ನೇಹಿತರೆ. ಯಾಕೆಂದರೆ ಸರ್ಕಾರಕ್ಕೆ ದುಡ್ಡು ಬೇಕು, ಸರ್ಕಾರಕ್ಕೆ ದುಡ್ಡು ಬೇಕು. ಮತ್ತು ನೀವು ನಿಮ್ಮನ್ನ ಅಪಾಯಿಂಟ್ ಮಾಡಿಕೊಂಡ್ರೆ ಮತ್ತೆ ನಿಮಗೆಲ್ಲ ಸ್ಯಾಲ್ರಿ ಕೊಡೋಕ್ಕೆ ಮತ್ತು ಬೆನಿಫಿಟ್ಸ್ ಕೊಡೋಕ್ಕೆ ದುಡ್ಡಿಲ್ಲ. ಹಾಗಾಗಿ ಇವರಿಗೆ ಬೇರೆ ದಾರಿಲಿ ಅಂದರೆ ಇರೋದ್ರಲ್ಲಿ ಸದ್ಯಕ್ಕೆ ಕಾಂಟ್ರಾಕ್ಟ್ ಬೇಸಿಸ್ಸೇ ಉತ್ತಮ ಅಂತ ಅವರು ಸರ್ಕಾರ ಅಂದ್ಕೊಂಡಿದೆ. ಏಜೆನ್ಸಿಗಳು ಯಾವ ರೀತಿ ರಿಪ್ಲೈ ಮಾಡ್ತಾರೆ ನೋಡಬೇಕು ಸ್ನೇಹಿತರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೋಡೋಣ. ಆಲ್ಮೋಸ್ಟ್ 90% ನನಗೇನೋ ಇದು ಕ್ಯಾನ್ಸಲ್ ಆಗೋ ಥರ ಕಾಣಿಸ್ತಾ ಇದೆ. ಯಾಕೆಂದರೆ ಈಗಾಗಲೇ DKMC ಅವರು ಬಂದಿದ್ದಾರೆ, ಇದಾಗಲೇ ಮತ್ತೆ ಇನ್ನೂ ಮತ್ತೆ ಅವ್ರು ತಗೋಬೇಕು, ಮತ್ತೆ ನಾವು ಡಿಗೆ ಹಾಕಿರೋ ನಾವು ನಮ್ಮನ್ನು ತಗೋಬೇಕು. ಅವರಿಗೆ ತುಂಬಾ ಈಗ ಒತ್ತಡ ಇದೆ ಸ್ನೇಹಿತರೆ. ಇಲ್ಲಾಂದ್ರೆ ನಾವು ಕೂಡ ಕೇಸ್ ಹಾಕ್ತೀವಿ, ಬಿಡಲ್ಲ, ಸುಮ್ಮನೆ ಬಿಡಲ್ಲ. ಯಾಕೆಂದರೆ 5 ವರ್ಷದಿಂದನೇ ನಾವು 500 ರೂಪಾಯಿ ಅಮೌಂಟ್ ಕಟ್ಬಿಟ್ಟು ಏಜ್ ಆಗ್ತಾ ಬಂತು, ನಾವು ಸುಮ್ಮನೆ ಬಿಡಲ್ಲ ಸ್ನೇಹಿತರೆ. ಅದಕ್ಕೊಂದು ದಾರಿ ಇದೆ, ಪರಿಹಾರ ಮಾರ್ಗ ಮಾಡ್ತಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ ಸ್ನೇಹಿತರೆ. ಆಲ್ಮೋಸ್ಟ್ ನಮ್ಮ KSRTC ಡ್ರೈವರ್ಗೆ ಯಾರು ಅಪ್ಲಿಕೇಶನ್ ಹಾಕಿದ್ರ ನಿಮಗೆಲ್ಲ ಅತಿ ಶೀಘ್ರದಲ್ಲೇ ಒಂದು ಮಾಹಿತಿ ಸಿಗುತ್ತೆ. ಅದೊಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಏನು ಅಂತ ಗೊತ್ತಾಗ್ತಿಲ್ಲ, ಅದೊಂದು ವಿಚಾರ ತಿಳ್ಕೊಬೇಕು. ಯಾಕೆಂದರೆ ಇನ್ನೂ ಮೀಟಿಂಗ್ ಆಗಿಲ್ಲ, ಆ ಮೀಟಿಂಗ್ ಇದೆ, ಆ ಮೀಟಿಂಗಲ್ಲಿ ಏನು ನಡೆಯುತ್ತೆ, ವಿಚಾರ ಏನು ಬರುತ್ತೆ, ಈಗ ನಮ್ಮ ಏಜೆನ್ಸಿಗಳು ಏನಂತಾರೆ ಮತ್ತು ಸರ್ಕಾರ ಏನನ್ನುತ್ತೆ ಅಂತ ನೋಡಿಕೊಂಡು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಆದಷ್ಟು ಬೇಗ ನಿಮಗೊಂದು ಇನ್ಫಾರ್ಮೇಷನ್ ಕೊಡ್ತೀನಿ, ವೇಟ್ ಮಾಡ್ತಾಯಿರಿ. ಯಾಕೆಂದರೆ ತುಂಬಾ ಕಷ್ಟಪಟ್ಟು 5 ವರ್ಷದಿಂದ ಅಪ್ಲಿಕೇಶನ್ ಹಾಕಿ ವೇಟ್ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಈ ಕಾಂಟ್ರಾಕ್ಟ್ ಬೇಸಿಸ್ ಬಂದಾಗ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ನಾವು ಬಂದಿರೋದು ಗೌರ್ಮೆಂಟ್ ಮೂಲಕ ಅಪ್ಲಿಕೇಶನ್ ಹಾಕಿರೋದು, ಮಧ್ಯದಲ್ಲಿ ಯಾರೋ ಒಂದು ಮಧ್ಯವರ್ತಿ ಥರ ಬಂದ, ಅಂದರೆ ನಾನು ಕೂಡ ಮಾಡಿದ್ದೀನಿ ಡ್ಯೂಟಿ, ಇಲ್ಲ ಅಂತಲ್ಲ, ಆ ಥರ ಬಂದಾಗ ಎಲ್ರಿಗೂ ಬೇಜಾರಾಗೋದು ಕಾಮನ್ನು, ಏನೂ ಮಾಡೋಂಗಿಲ್ಲ ಸ್ನೇಹಿತರೆ. ಎಲ್ಲ ಇದೆಲ್ಲ ಒಂದು ಸರ್ಕಾರದ ಒಂದು ನೀತಿ, ಏನು ಮಾಡೋಂಗಿಲ್ಲ. ನೋಡೋಣ ಏನಾಗುತ್ತೆ ಅಂತ ಸ್ನೇಹಿತರೆ.